ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಮತ್ತು ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ನಾನಿವತ್ತಿನ ದಿನ ಟೊಮೊಟೊ ಬಾತ್ನ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋದೇನೆ. ನಾನು ಕಡಿಮೆ ಸಾಮಗ್ರಿಯಿಂದ ಹೇಗೆ ಟೊಮೊಟೊ ಬಾತ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಟೊಮೊಟೊ ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ನಂತರ ಇಲ್ಲಿ ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇಷ್ಟು ಐಟಮ್ನ ತೊಗೊಂಡು ನಾನು ಆದಷ್ಟು ನಿಮಗೆ ಗೊತ್ತು ನಾನು ಮಿಕ್ಸಿ ಜಾರ್ಗೆ ಈ ಮಸಾಲೆ ಪದಾರ್ಥ ಎಲ್ಲ ಹಾಕೋದಿಲ್ಲ ಅಂತ ಕುಟಾಣಿನಲ್ಲೇ ಕುಟ್ಕೋತಾ ಇದ್ದೀನಿ. ಆದಷ್ಟು ಸ್ವಲ್ಪ ಫ್ರೆಶ್ಶಾಗೇ ಈ ಶುಂಠಿ ಬೆಳ್ಳುಳ್ಳಿ ಎಲ್ಲ ಕುಟ್ಟಿ ಮಾಡೋದ್ರಿಂದ ಅಡುಗೆನೂ ತುಂಬಾ ಟೇಸ್ಟ್ ಬರುತ್ತೆ, ಮತ್ತು ಅದ್ರ ರುಚಿನೇ ಬೇರೆ ಒಟ್ಟಿನಲ್ಲಿ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಒಂದೊಂದು ಕಾಲು ಕಾಲು ಕೆ ಜಿ ತಂದುಬಿಟ್ಟು ಎಲ್ಲ ರುಬ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರ ಬದಲು ಅದನ್ನೇ ತಂದು ಇಟ್ಕೊಂಡು ನಾವು ಈ ಥರ ಕುಟಾಣಿನಲ್ಲಿ ಈ ಥರ ಕುಟ್ಕೋಬೋದು. ಅದೇನೋ ಒಂದು ನಿಮಿಷ ಎರಡು ನಿಮಿಷದ ಕೆಲಸ ಅಷ್ಟೇ, ಬೇಗನೆ ಇದಾಗ್ಬೋದು. ಫ್ರೆಶ್ಶಾಗಿ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ನಂತರ ಇಲ್ಲಿ ನಾನೊಂದು ಬಾಣಲಿ ಇಟ್ಕೊಂಡಿದ್ದೀನಿ, ಮಣ್ಣಿನ ಬಾಣಲಿ ಇಟ್ಕೊಂಡಿದ್ದೀನಿ. ಆನಂತರ ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಆ ಎಣ್ಣೆ ಕಾಯೋವರೆಗೂ ಕಾಯಬೇಕಾಗುತ್ತೆ. ನಂತರ ಕಾದಿದ ನಂತರ ನಾವಿಲ್ಲಿ ಒಂದು ಎರಡು ಟೊಮೊ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಬಾತ್ಗೆಲ್ಲ ಸ್ವಲ್ಪ ಉದ್ದುದ್ದವಾಗೇ ಜಾಸ್ತಿ ಹಚ್ಕೊಳ್ಳೋದು, ಹಾಗಾಗಿ ಒಂದು ಎರಡು ಅಥವಾ ಮೂರು ಈರುಳ್ಳಿನ ನೀವು ತೊಗೊಳ್ಳಿ. ಈ ಈರುಳ್ಳಿ ಫ್ರೈ ಮಾಡ್ಕೋಬೇಕಾಗುತ್ತೆ, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಆನಂತರ ಅದ್ರ ಜೊತೆಗೇ ನಾವು ಅರಿಶಿನ ಹಾಕ್ಕೋತಾ ಇದ್ದೀನಿ. ಅರಿಶಿನ ಜೊತೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ ಮತ್ತು ಬೇಗ ಫ್ರೈ ಆಗುತ್ತೆ ಅನ್ನೋ ಕಾರಣಕ್ಕೆ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಿಮಗೆ ಗೊತ್ತು, ಈರುಳ್ಳಿ ಆದಷ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಯಾವುದೇ ಅಡುಗೆ ಆಗಲಿ ರುಚಿ ಜಾಸ್ತಿ ಇರುತ್ತೆ ಮತ್ತು ಚೆನ್ನಾಗಿರುತ್ತೆ ಅಡುಗೆ ಅನ್ನೋ ಕಾರಣಕ್ಕೆ ನಾವು ಆದಷ್ಟು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ನಾವು ಈಗ ಹಚ್ಚಿಟ್ಕೊಂಡಿರೋ ಟೊಮೊಟೊನ ಹಾಕೋತಾ ಇದ್ದೀನಿ. ಟೊಮೊಟೊನ ಆದಷ್ಟು ಹುಳಿ ಟೊಮೊಟೊ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಈ ಮಾಮೂಲಿ ದಪ್ಪ ದಪ್ಪ ಟೊಮೊಟೊ ತೊಗೊಂಡ್ರೆ ಅಂದರೆ ಏನಂತಾರೆ, ಜಾಮೂನ್ ಟೊಮೊಟೊ ತೊಗೊಂಡ್ರೆ ಟೇಸ್ಟು ಸ್ವಲ್ಪ ಅಷ್ಟಕ್ಕಷ್ಟೇ ಒಟ್ಟಿನಲ್ಲಿ. ಹುಳಿ ಟೊಮೊಟೊ ಅಂತೂ ಯಾವುದೇ ಅಡುಗೆಗಾಗಲಿ, ಈ ನಾನ್ ವೆಜ್ ರೆಸಿಪಿಗಾಗಲಿ ಹುಳಿ ಟೊಮೊಟೊ ತುಂಬಾ ಟೇಸ್ಟ್ ಕೊಡುತ್ತೆ ಅಂತ ಅನ್ಬೋದು. ಆದಷ್ಟು ಹುಳಿ ಟೊಮೊಟೊ ತೊಗೊಳ್ಳಿ. ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ಜಾಸ್ತಿ ಹಾಕ್ಕೋಬೋದು, ಯಾಕಂದರೆ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಮಾತ್ರ ಅಕ್ಕಿ ತೊಗೊಂಡಿರೋದು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಆ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಆನಂತರ ನಾವು ಕುಟ್ಟಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡು ಆ ಮಸಾಲೆ ಘಮ ಬರೋವರೆಗೂ ಹುರ್ಕೋಬೇಕಾಗುತ್ತೆ.
ಈಗ ಫ್ರೆಶ್ಶಾಗಿ ಮಸಾಲೆಗಳನ್ನ ಕುಟ್ಕೊಂಡು ಮಾಡೋದು ರುಚಿನೇ ಬೇರೆ ಒಟ್ಟಿನಲ್ಲಿ. ಈಗಂತೂ ಉಳ ಒಳ್ಕಲ್ಲಲ್ಲಿ ಖಾರ ಅಂದರೆ ಖಾರ ಆಡಿಸೋದು ಅವೆಲ್ಲ ಹೊಟ್ಟೆ ಹೋಗಿದೆ, ಮರ್ತಂಗೆ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ ಒಟ್ಟಿನಲ್ಲಿ. ಆನಂತರ ಸ್ವಲ್ಪ ಪುದೀನ ಹಾಕ್ಕೋತಾ ಇದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಪುದೀನ ಮಾತ್ರ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ ಪುದೀನನ ಸ್ವಲ್ಪ ಎಣ್ಣೆನಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಎಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಮಡಕೆ ಆಗಿರೋದ್ರಿಂದ ಸ್ವಲ್ಪ ಸ್ಟವ್ ಮುಂದೆಯೇ ನಿಂತ್ಕೋಬೇಕು. ಆನಂತರ ಈಗ ನಾವು ಖಾರಕ್ಕೆ ಮಸಾಲೆ ಹಾಕ್ಕೋಬೇಕಲ್ವ, ಹಾಗಾಗಿ ಒಂದು ಎರಡು ಸ್ಪೂನಷ್ಟು ಅಚ್ಕಾರದ ಪೌಡರ್ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಚಿಕನ್ ಮಸಾಲ ತುಂಬಾ ಟೇಸ್ಟ್ ಕೊಡುತ್ತೆ ಅಂತ ಅನ್ಬೋದು. ಆ ರೀತಿ ನೀವು ಚಿಕನ್ ಮಸಾಲ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ನಂತರ ಇಲ್ಲಿ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡು ಈ ನಾಲ್ಕು ಪದಾರ್ಥ ಹಾಕ್ಕೊಂಡಿದ್ದ ನಂತರ ಒಂದು ಅರ್ಧ ನಿಮಿಷಗಳ ಕಾಲ ಹುರ್ಕೋಬೇಕಾಗುತ್ತೆ. ಎಲ್ಲ ನೀಟಾಗಿ ಮಸಾಲೆ ಎಲ್ಲ ಘಮ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ನೋಡಿ, ಆಗಲೇ ಸ್ವಲ್ಪ ಡ್ರೈ ಆಗ್ತಾ ಇದೆ ಕೆಳಗಡೆ, ಹಾಗಾಗಿ ಸ್ವಲ್ಪ ಕೈ ಆಡಿಸ್ತಾನೇ ಇರಬೇಕು ಇದಕ್ಕೆ. ನಂತರ ಈಗ ನಾನಿಲ್ಲಿ ಒಂದೂವರೆ ಕಪ್ಪು ಅಂದರೆ ಒಂದೂವರೆ ಪಾವಷ್ಟು ಅಕ್ಕಿ ತೊಗೊಂಡು ತೊಳೆದು ಇಟ್ಕೊಂಡಿದ್ದೆ. ಅಕ್ಕಿನ ಹಾಕೋತಾ ಇದ್ದೀನಿ. ಕೆಲವರು ಫಸ್ಟು ನೀರು ಹಾಕ್ಬಿಟ್ಟು ಆಮೇಲೆ ಅಕ್ಕಿ ಹಾಕ್ತಾರೆ. ಈಗ ನಮ್ಮಮ್ಮ ಎಲ್ಲ ಕಣ್ಣು ಅಳತೆನಲ್ಲೇ ಅವರು ಅವರೇನು ಅಳತೆನೇ ಮಾಡೋದಿಲ್ಲ, ಹಾಗೇ ಹಾಕ್ಕೋತಾರೆ. ನನಗೆ ಸ್ವಲ್ಪ ಅಳತೆನೇ ಬೇಕು, ಯಾಕಂದರೆ ಬಾತು ನೀಟಾಗಿ ಬರೋದಿಲ್ಲ ಅನ್ನೋ ಕಾರಣಕ್ಕೆ ಒಂದೂವರೆ ಕಪ್ಪು ಅಕ್ಕಿಗೆ ಮೂರು ಕಪ್ಪಷ್ಟು ನೀರು ಹಾಕ್ಕೋತಾ ಇದ್ದೀನಿ ನಾನು. ಯಾಕಂದರೆ ನಾನಂತೂ ಬಾತ್ ಮಾಡೋದಕ್ಕೆ ತುಂಬ ವರ್ಷ ತೊಗೊಂಡಿದ್ದೀನಿ ಅಂತಲೇ ಅನ್ಬೋದು. ಯಾಕಂದರೆ ನಮ್ಮ ಮನೆಯಲ್ಲಿ ನಾನೇ ಚಿಕ್ಕ ಸೊಸೆ, ಅವರೆಲ್ಲ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು. ಅಂದರೆ ಈ ಈ ಸೈಡು ಬಾತು ಬಿರಿಯಾನಿ ಅಂದರೆ ಫೇಮಸ್ಸು ಒಟ್ಟಿನಲ್ಲಿ. ವಾರದಲ್ಲಿ ಎರಡು ಮೂರು ಸಲಿನೇ ಬಾತು ಬಿರಿಯಾನಿ ಮಾಡೋರು ಅಂತ ಅನಿಸುತ್ತೆ. ಚೆನ್ನಾಗಿ ಮಾಡೋರು. ನಾನು ಮಾಡಿದ್ರೆ ಯಾರೂ ಇಲ್ಲದೆ ಇದ್ದಾಗ ನಾನೇನಾದರೂ ಮಾಡಿದ್ರೆ ಚೆನ್ನಾಗೇ ಬರ್ತಾಯಿರಲಿಲ್ಲ, ತೀರಾ ಗಟ್ಟಿ ಆಗಿಬಿಡ್ತಾಯಿತ್ತು. ನಂತರ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಫುಲ್ ಗಟ್ಟಿಯಾಗಿಬಿಡ್ತಾ, ಒಂದು ಕುದಿ ಬಂದ ತಕ್ಷಣ ಗಟ್ಟಿ ಆಗಿಬಿಡ್ತಾಯಿತ್ತು. ನಾನು ಮಾಡಿದ್ರೆ ಏನಕ್ಕೆ ಬಾತು ನೀಟಾಗಿ ಬರ್ತಾಯಿಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ನಂತರ ಎಲ್ಲ ವಾರ್ಗಿತಿ ನಾದಿನಿದಿರು ಸೇರ್ಕೊಂಡ್ವಿ ಒಂದಿನ ಒಂದಿನ ಅಡುಗೆ ಮಾಡೋದಕ್ಕೆ ಅಂತ ಎಲ್ಲ ಇಟ್ಕೊಂಡ್ವಿ. ನಾನು ಕಾಯಿ ಎಲ್ಲ ತಂದಿಟ್ಟೆ. ನೀನು ಕಾಯಿ ಹಾಕ್ತೀಯಾ ಬಾತ್ಗೆ ಅಂತ ಅಂದರು. ಹ್ಞೂ, ಒಂದು ಹೋಳು ಫುಲ್ ಹಾಕ್ತೀನಿ ಅಂತ ಅಂದೆ. ಅಯ್ಯೋ, ಕಾಯಿ ಹಾಕ್ಬಾರ್ದು, ಹಾಗಾಗಿ ನಿನಗೆ ಬಾತು ನೀಟಾಗಿ ಬರ್ತಾಯಿಲ್ಲ. ಯಾಕಂದರೆ ನಾನು ಒಂದು ಹೋಳು ಫುಲ್ ಕಾಯಿ ಹಾಕ್ಬಿಟ್ಟು ಬಾತ್ ಮಾಡ್ತಾಯಿದ್ದೆ. ಹಾಕಿದ್ರೆ ಸ್ವಲ್ಪ ಹಾಕಬೇಕು, ಇಲ್ಲ ಅಂದರೆ ಬಾಯ್ ಕಾಯೇ ಹಾಕಬೇಡ, ಹಾಗೆ ಮಸಾಲೆ ಹಾಕ್ಬಿಟ್ಟೇ ನೀನು ಮಾಡು, ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಂದರು. ಆಗಿಂದ ನನಗೆ ಬಾತು ಬಿರಿಯಾನಿ ಮಾಡೋದಕ್ಕೆ <laughs> ಬಂತು ಅಂತ ಅನ್ಬೋದು. ಯಾಕಂದರೆ ಅವ್ರು ಕಾಯಿ ಹಾಕೋರು, ಅದು ಯಾವ ಪ್ರಮಾಣದಲ್ಲಿ ಹಾಕ್ತಾರೆ ಅನ್ನೋದು ನಾನು ತಿಳ್ಕೊತಾ ಇರಲಿಲ್ಲ. ಹ್ಞೂ ಕಾಯಿ ಹಾಕಬೇಕು ಅಂದ್ಕೊಂಡು ಒಂದು ಹೋಳು ಫುಲ್ ಹಾಕ್ಬಿಡ್ತಾ ಇದ್ದೆ, ಆ ರೀತಿ ಆಯಿತು. ಆನಂತರ ಈಗ ಪಂಗದಕ್ಕೆ ರೆಡಿ ಆಗಿದೆ. ಈಗ ಒಂದು ತಟ್ಟೆ ಕ್ಲೋಸ್ ಮಾಡಿಬಿಟ್ಟು ಪಂಗದಕ್ಕೆ ಬಿಟ್ಟರೆ ರೆಡಿ ಆಗುತ್ತೆ. ನಂತರ ಪದೇ ಪದೇ ನೋಡ್ಕೋತಾ ಇರಬೇಕು, ಯಾಕಂದರೆ ಸೀದೋಗುತ್ತೆ ಅಂತ ಅನ್ನಲ್ಲ. ಹಾಗಾಗಿ ಈಗೆಲ್ಲ ಮತ್ತೆ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ಸುಮಾರು ಒಂದು ಮುಕ್ಕಾಲು ಭಾಗದಷ್ಟು ಬೆಂದಾಗಿದೆ. ಯಾಕಂದರೆ ಈಗಲೇ ನಾವು ಸ್ಟವ್ ಆಫ್ ಮಾಡ್ಕೋಬೇಕಾಗುತ್ತೆ. ಆಫ್ ಮಾಡಿಕೊಂಡು ಒಂದು ತಟ್ಟೆ ಕ್ಲೋಸ್ ಮಾಡ್ಕೊಬಿಟ್ರೆ ಆ ಮಡಿಕೆದು ಬಿಸಿ ಕಾವ್ಗೆ ಅದು ಪಂಗುತ್ತೆ. ಹಾಗಾಗಿ ಈ ರೀತಿ ನೋಡಿ ಇನ್ನೂ ಸ್ವಲ್ಪ ಸ್ವಲ್ಪ ಅಗ್ಲಗ್ಲಂಗಿದೆ. ಈಗ ಮತ್ತೆ ನಾವು ತಟ್ಟೆ ಕ್ಲೋಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಸ್ಟವೆಲ್ಲ ಆಫ್ ಮಾಡ್ಕೊಬಿಡಬೇಕು. ಆಫ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈ ರೀತಿ ಎಲ್ಲ ನೀಟಾಗಿ ಪರ್ಫೆಕ್ಟಾಗಿ ಬೆಂದಾಗಿದೆ. ಸ್ಕಿಪ್ ಆಗಿಬಿಟ್ಟಿದೆ ಅದು ತಟ್ಟೆ ಕ್ಲೋಸ್ ಮಾಡೋದನ್ನು. ಈಗ ಎಲ್ಲ ಕರೆಕ್ಟಾಗಿ ಬೆಂದಿದೆ. ಈಗ ಒಂದು ತಟ್ಟೆಗೆ ಹಾಕ್ಕೊಳ್ಳೋದ. ಬಿಸಿ ಬಿಸಿ ಬಾತಾಗಲಿ ಅಥವಾ ಬಿಸಿ ಬಿರಿಯಾನಿ ಆಗಲಿ ಬಿಸಿ ಬಿಸಿನಲ್ಲೇ ತಿಂದ್ರೇ ಅದ್ರ ಟೇಸ್ಟೇ ಬೇರೆ. ಆರೋದ್ರೆ ಪರವಾಗಿಲ್ಲ, ಒಟ್ಟಿನಲ್ಲಿ ಬಿಸಿನಲ್ಲಿ ತುಂಬಾ ಟೇಸ್ಟ್ ಕೊಡುತ್ತೆ ಅಂತ ಅನ್ಬೋದು. ನೀವು ಮನೆಯಲ್ಲಿ ಯಾರಾದರೂ ಬಾತು ಬಿರಿಯಾನಿ ಮಾಡ್ತಾರೆ ಅಂತ ಅಂದರೆ ತಕ್ಷಣ ಆದ ತಕ್ಷಣವೇ ಊಟ ಮಾಡ್ಕೊಬಿಡಿ. ನಾನು ಸ್ವಲ್ಪ ಅದು ಇದು ಕೆಲಸ ಅಂದ್ಕೊಂಡು ನಿಧಾನ ಮಾಡುವೆ. ಆಮೇಲೆ ಪಕ್ಕದ ಮನೆ ಆಂಟಿ ಎಲ್ಲ ಅನ್ನೋರು, ಏನು ಟೇಸ್ಟ್ ಕೊಡುತ್ತೆ ಬಾತೆಲ್ಲ ಮಾಡಿದಾಗ ಬೇಗ ತಿನ್ಕೊಬಿಡು ಅಂತ ಅನ್ನೋರು. ಈಗ ಬಿಸಿ ಬಿಸಿ ನೋಡಿ ಕೈಯೇ ಇಡೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿ ಇದೆ. ಹನ್ನೊಂದು ಗಂಟೆ ಬೇರೆ ಆಗಿಬಿಟ್ಟಿದೆ ಟೈಮು. ಹಾಗಾಗಿ ಈಗ ನಾನು ನಿಮಗೆ ತೋರಿಸೋ ಸಲುವಾಗಿ ಒಂದು ತಟ್ಟೆಗೆ ಹಾಕಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಮತ್ತು ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವಿ ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅಲ್ಲೇ ಇರೋ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you.